ಹಲೋ ಫ್ರೆಂಡ್ಸ, ಎಲ್ಲರಿಗೆ ನಮಸ್ಕಾರ. ನಾನೀಗ ಲಾಕ್ನ ಚಾಲೂ ಮಾಡಿ ನೋಡಿ. ಇವತ್ತು ಏನು ಮಾಡ್ಬೇಕದು ಮಾಡಿ ನೋಡಿ. ತತ್ತಿದ ಒಣಗಿ ಮಾಡ್ಬೇಕು ಮಾಡೀನಿ. ಇಲ್ಲಿ ಹುಡುಗರ ಇವತ್ತು ಸೂಟಿ ಆದ ಹುಡುಗರ ಹೊಲದಾಗೆ ಬಂದಾರ. ಇವತ್ತು ರವಿವಾರ ಆದ ಕಿಶಿನ ಹೊಲದಾಗೆ ಬಂದಾರ. ಅದ್ರ ಸಲುವಾಗಿ ನಾನು ತತ್ತಿ ಒಣಗಿನ ಮಾಡಾಕತ್ತೀನಿ ನೋಡಿ. ನಾನು ಯಾ ಹೊಲದಾಗೆ ಮಾಡಾಕತ್ತೀನಿ. ತತ್ತಿಗೆ ತತ್ತಿ ತೊಗೊಂಡು ಬಂದೀನಿ. ಮತ್ತು ಇಲ್ಲಿ ಲಿಂಬೆಕಾಯಿ ಒಂದು ತೊಗೊಂಡಿನಿ. ಲಿಂಬೆಕಾಯಿ ಯಾಕೆ ತೊಗೊಂಡಿ ಅಂತ ನಿಮ್ಗೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ. ಉರಿ ಹಚ್ಕೋತೀನಿ ನೋಡಿ ಈಗ. ನೋಡಿ ಫ್ರೆಂಡ್ಸ, ಈಗ ಉರಿ ಹಚ್ಚಿದ್ದೀನಿ. ಈಗ ಕೂಳು ಹಾಕ್ಕೋತೀನಿ ನಾನು. ಇನ್ನು ಒಗ್ಯಾಣ ಅದಾವ, ಒಗ್ಯಾಣ ಹೋಗೋ ತನಕ ತತ್ತಿನ ಕುದಿಲಾಕಿರ್ತೀನಿ. ಅಟ್ಟರ್ತನ ಗಾಳಿ ಒಂದು ಬಿಡಾಕತ್ತದ ನೋಡಿ. ಕೂಳು ಹಾಕೊಂಡಿನಿ, ಗಾಳಿ ಒಂದು ಭಾಳ ಬಿಡಾಕತ್ತೈದೆ. ಇಲ್ಲಿ ನೋಡಿ, ತತ್ತಿನ ಇಡ್ತಾ ಇದ್ದೀನಿ ಮತ್ತು ನೀರು ಹಾಕೋತಾ ಇದ್ದೀನಿ ನೋಡಿ. ಇವು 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 ಮೂರು ತತ್ತಿ ನೋಡಿ. ಇದು ನಮ್ಮ ಕೋಳಿ ಹಾಕಿದಾದ ಜವಾರಿ ತತ್ತಿ ಅವ ಇವು. ಇವು ಏನು ಹೆಬ್ರೇಡ್ ತತ್ತಿ ಅದಾವ ನೋಡಿ. ಹೆಬ್ರೇಡ್ ತತ್ತಿನ ಐದು ತತ್ತಿ ತೊಗೊಂಡು ಬಂದೀನಿ. ಇವು ಮೂರು ತತ್ತಿ ಅಟ್ಕಿಸಿನ ತತ್ತಿ ಹಾಕ್ಲಾಕತ್ತೀನಿ ನೋಡಿ ನಾನು. ಇವು ಎಂಟು ತತ್ತಿ ಅದಾವ ನೋಡಿ. ಇವು ಮೂರ, ಅವು ಐದು ಹಿಡಿದ ಕಿಸಿನ ಈಗ ನೀರು ಹಾಕೋತಾ ಇದೀನಿ ನೋಡಿ. ಈಗ ನೀರು ಹಾಕೋದೀನಿ. ಈ ಲಿಂಬಿಕಾಯಿ ಯಾಕೆ ಹಾಕೋತಾ ಇದೀನಿ ಅಂದರೆ ಬೊಗೋಣಿ ಎಲ್ಲ ಒಳಗೆ ಕರ್ರಗಾಗ್ಬಿಡ್ತದ. ಅದು ಕರ್ರಗಾಗಬಾರ್ದಂತ ನಾನು ಲಿಂಬಿಕಾಯಿ ಒಂದು ಕಟ್ ಮಾಡಿ ಕಿಸಿನ ಅರ್ಧ ಹೋಳನ್ನ ಹಾಕೋತಾ ಇದ್ದೀನಿ ನೋಡಿ. ಇಷ್ಟು ಅರ್ಧ ಹೋಳು ಹಾಕಿದಂದ್ರೆ, ಲಿಂಬಿಕಾಯಿ ಹಾಕಿದ್ರೆ ಒಳಗೆ ಕರ್ರಗಾಗಲ್ಲ. ಹ್ಯಾಂಗೆ ಆಗಲ್ಲ ಅಂತ ನಿಮ್ಗೆ ತೋರಿಸ್ತೀನಿ ನೋಡಿ. ಆಮೇಲೆ ಇದನ್ನು ಮುಚ್ಚ ಮುಚ್ಚಿಬಿಡ್ತೀನಿ. ಈಗ ನಾನು ಒಗ್ಯಾಣ ಹೋಗೋದು ಬರ್ತೀನಿ ನೋಡಿ. ಅಷ್ಟರ ತನಕ ತತ್ತಿ ಕುದೀತಾವ. ತತ್ತಿ ಕುದೀತಾವ, ಅಷ್ಟರ ತನಕ ನಾನು ಒಗ್ಯಾಣ ಒಗಿತೀನಿ ನೋಡಿ. ಒಗ್ಯಾಣ ಎಲ್ಲಿ ಇಟ್ಟಿದ್ದೀನಿ ಅಂತ ನಿಮ್ಗೆ ತೋರಿಸ್ ತೋರಿಸ್ತೀನಿ ಫ್ರೆಂಡ್ಸ. ಇವತ್ತು ಒಗ್ಯಾಣ ಇಲ್ಲೇ ತೊಗೊಂಡು ಬಂದೀನಿ ಒಗಿಲಾಕ. ನೋಡಿ, ಎಮ್ಗಳು ಕೂತಾವ ಈಗ. ಮೇವು ಹಾವು ನೀರು ಕುಡ್ಸೀನಿ, ಎಲ್ಲ ಮಾಡೀನಿ. ಎಮ್ಗಳು ಈಗ ಕೂತಾವ. ಇಲ್ಲಿ ನೋಡಿ, ನಾನು ಇಲ್ಲಿ ಒಂದು ಕಲ್ಲು ಇಟ್ಟಿದ್ದೀನಿ ಒಗಿ ಒಗ್ಯಾಣ ಒಗಿಲಾಕ. ನೋಡಿ, ಒಗ್ಯಾಣ ಇಲ್ಲಿ ನೆನಾಕಿ ಹಾಕೀನಿ. ಈಗ ಸೋಡಾದಾಗ ಹಾಕಿಸಿನ, ನಿರ್ಮಾದಾಗ ಹಾಕಿಸಿನ ಇಟ್ಟೀನಿ ಒಗ್ಯಾಣ. ಈಗ ಒಗಿತೀನಿ. ಒಗಿದ ಅಂತ ನಂತರ ಅಟ್ರ ತನಕ ತತ್ತಿ ಎಲ್ಲ ಕುದೀತಾವ. ಅದಾದ ನಂತರ ನಾನು ಒಣಗಿ ಮಾಡ್ತೀನಿ ಮತ್ತು ಅನ್ನ ಮಾಡ್ತೀನಿ. ಆಮೇಲೆ ಸಿಗ್ತೀನಿ ಅಂತ. ನಮ್ಮ ಹುಡುಗರು ನೋಡಿ ಅಲ್ಲಿ ಆಟ ಆಡಾಕತ್ತಾರ.
ನೋಡಿ ನಮ್ಮ ಅಂಕಿತಾ, ಆರುಷ ಮತ್ತು ನಮ್ಮ ಕುಮಾರ್ ಅದ ನೋಡಿ. ಫ್ರೆಂಡ್ಸ, ತತ್ತಿ ನಾನು ಕುದಿಲಾಗಿಟ್ಟಿದ್ದೆಲ್ಲ ಕುದಿ ಕುದಿಯೋದು ಆಗ್ಯದ. ಈಗ ತತ್ತಿನ ಕೆಳಗೆ ಇಳಿಸ್ತೀನಿ. ಹ್ಯಾಂಗೆ ನೋಡಿ ಹ್ಯಾಂಗೆ ಸಿಡ್ದಿದೆ. ಈ ಥರನ ಕುದ್ ತತ್ತಿನ ಕುದಿಸ್ಕೊಂಡಿನಿ ನಾನು. ನಾನು ಈಗ ಒಣಗಿ ಮಾಡ್ತೀನಿ. ಈಗ ಒಗ್ಯಾಣ ಒಗದು ಈಗ ಹಾಕೀನಿ ನೋಡಿ ಅಲ್ಲಿ. ಇನ್ನು ಒಗ್ಯಾಣ ಒಗದು ಹಾಕಿ ಬಂದೀನಿ. ರೇಡ್ ಮತ್ತು ಇಲ್ಲಿ ನೋಡಿ ತತ್ತಿನ ಸುಲ್ಕೋತೀನಿ ನೋಡಿ ನಾನು. ಇಲ್ಲಿ तो एक ಪಕಡ ನೋಡಿ. ನಾನು ಲಿಂಬಿಕಾಯಿ ಹಾಕಿನೆಲ್ಲ, ಬೊಗಣಿ ನೋಡಿ ಕರ್ರಗಾಗಿಲ್ಲ ನೋಡಿ. ನೋಡಿ ಕರ್ರಗಾಗಿಲ್ಲ, ಅದಕ್ಕೆ ನಾನು ಲಿಂಬಿಕಾಯಿ ಹಾಕ್ಕೊಂಡಿನಿ ನೋಡಿ ಫ್ರೆಂಡ್ಸ. ಎಣ್ಣೆ ಹಾಕೋತಾ ಇದ್ದೀನಿ. ಇಷ್ಟು ಎಣ್ಣೆ ತೊಗೊಂಡು ಬಂದೀನಿ ನಾನು ಡಬ್ಬಿ ಒಳಗೆ. ಮತ್ತು ಇಲ್ಲಿ ಖಾರ ತೊಗೊಂಡು ಬಂದೀನಿ ನೋಡಿ ಒಂದು ಕ್ಯಾರಿ ಬ್ಯಾಗ್ ಒಳಗೆ. ಗಪ್ನಿ ಇಲ್ಲಿ ನೋಡಿ ಖಾರ. ಇಲ್ಲಿ ನೋಡಿ ಅರ್ಶಿಣ ಎವಡಿ ಕರ್ನಿಲ್ಲ ಎವಡಿ ಗಪ್. ಇಲ್ಲಿ ನೋಡಿ ಅರ್ಶಿಣ ಹಾಕೋತಾ ಇದ್ದೀನಿ. ನಮ್ಮ ಆರುಷ ಒಂದು ಸ್ವಲ್ಪ ಬೇಡಾಕತ್ತಾನ.
ಸರ್ಕೋ ಸರ್ಕೋ.
ಇಲ್ಲಿ ನೋಡಿ ಉಪ್ಪನ್ನ, ಇಷ್ಟು ಉಪ್ಪು ತೊಗೊಂಡು ಬಂದೀನಿ. रोज काय हनु थांबलो की बे एवढी पकड म्हणलो. ಮತ್ತು ಒಂದು ಟಮಾಟಿ ತೊಗೊಂಡು ಬಂದೀನಿ. ಅದು ತಗೋ. ಕಟ್ ಮಾಡ್ಕೊಂಡಿಲ್ಲ, ಕಟ್ ಮಾಡ್ಲಕ್ಕ ಏನೂ ಇಲ್ಲ, ಹಿಂಗೆ ಹಾಕ್ಲಾಕತ್ತೀನಿ ನೋಡಿ. ಮತ್ತು ಇಲ್ಲಿ ಹೊಲ್ದಾಗಿತ್ತು ಕೊತ್ತಂಬರಿನ ಧೋಲಾಧಿಕಾರ ಸೈ ಕೊತ್ತಂಬರಿ ತೊಗೊಂಡು ಬಂದೀನಿ, ಕಿತ್ಕೊಂಡು ಬಂದೀನಿ ಹೊಲ್ದಾಗಿನ, ತೊಳೆದಿಟ್ಟಿನಿ. ಕೊತ್ತಂಬರಿನ ಹಾಕೋತಾ ಇದೀನಿ ನೋಡಿ.
ಮತ್ತು ಲಿಂಬೆ ರಸನ ಹಾಕ್ಕೋತಾ ಇದ್ದೀನಿ. ಆಗಳೇ ಒಂದು ಹೋಳು ಇಟ್ಟಿದ್ದೀನಲ್ಲ, ಒಂದು ಹೋಳು ಲಿಂಬೆ ರಸನ ಹಾಕ್ಕೋತಾ ಇದ್ದೀನಿ ಇವಾಗ.
चालू करो।
ನೋಡಿ ಫ್ರೆಂಡ್ಸ, ಇಲ್ಲಿ ಈ ಥರ ಒಣಗಿ ಹಾಕಿದೆ. ಸ್ವಲ್ಪ ನಾನು ನೀರು ಹಾಕೋತಾ ಇದ್ದೀನಿ ನೋಡಿ. ಇಷ್ಟೇ ಸಾಕು ಹುಡುಗರಿಗೆ. ಈಗ ಒಣಗಿನ ಇಷ್ಟೇ ಮಾಡ್ತೀನಿ. ಎರಡು ತತ್ತಿನ ನಮ್ಮ ಹುಡುಗರು ತಿಂದಾವ. ಗಾಳಿ ಮಾತ್ರ ಭಾಳ ಬಿಡಾಕತ್ತಿದೆ. ಈಗ ನಾನು ಈಗ ಊಟ ಅವ್ರಿಗೆ ಹುಡು ಹುಡುಗರಿಗೆ ಎಲ್ಲರಿಗೆ ಈಗ ಊಟ ಹಾಕ್ಬೇಕು. ಈಗ ಮಧ್ಯಾಹ್ನದಾಗ ಊಟ ಸಲುವಾಗಿ ಮಾಡಾಕತ್ತೀನಿ ನೋಡಿ. ನೋಡಿ ಫ್ರೆಂಡ್ಸ, ನಾನು ಒಣಗಿ ಮಾಡಿದ್ದೀನಿ ನೋಡಿ. ತತ್ತಿ ಒಣಗಿನ ಹೊಲ್ದಾಗೆ ಮಾಡೀನಿ. ಇದು ಇಲ್ಲಿ ಈ ಡಬ್ಬೆ ಒಳಗೆ ಹಾಕೊಂಡು ಬಂದೀನಿ ಸಾಮಾನು. ಎಣ್ಣೆ ಹತ್ರ ಡಬ್ಬೆ ಒಳಗೆ ತೊಗೊಂಡು ಬಂದಿದ್ದೆ. ಈಗ ಅನ್ನ ಮಾಡ್ಬೇಕು ನೋಡಿ. ಗಾಳ್ಯಾಗ ಭಾಳ ಗಾಳಿ ಒಂದು ಭಾಳ ಬೀಳಾಕತ್ತದ. ಅದ್ರ ಸಲ್ಯಾಗ ಒಲೆ ಒಳಗೆ ಗಾಳಿ ಹತ್ತಾಕತ್ತದ ಒಲ್ಯಾಗ. ಅದ್ರ ಸಲ ಹಿಂದೆ ನೋಡಿ ಹಿಂಗೆ ಒಂದು ಪ್ಲಾಡ್ ಇದ್ದು ಅದು ಹಿಂದೆ ಇಟ್ಟೀನಿ, ಗಾಳಿ ಹತ್ತಬಾರ್ದಂತ ಕಿಶಿನ. ಮತ್ತು ಬಿಸಿಲು ಒಂದು ಭಾಳ ಹೊಡಿಲಾಕತ್ತದ. ಈ ಹುಡುಗರು ಊಟ ಬೇಡಾಕತ್ತಾರ, ಅದ್ರ ಸಲ್ಯಾಗ ನಾನು ಒಣಗಿ ಮಾಡಿ ನೋಡಿ. ಒಣಗಿ ಮಾತ್ರ ಏನು ಟೊ ಕೊಬ್ಬರಿ ಹಾಕೋಬೇಕು, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಎಲ್ಲ ಬೆಳ್ಳುಳ್ಳಿನ ಎಲ್ಲ ಎಲ್ಲ ಹಾಕೋಬೇಕಂದ್ರೆ ನಾನು ಏನೂ ಹಾಕಿಲ್ಲ. ಸಿಂಪಲಾಗಿ ಟಮಾಟಿ ಮತ್ತು ಕೊತ್ತಂಬರಿ ಹಾಕಿಸಿ ಇಷ್ಟೇ ಹಾಕಿಸಿ ನಾನು ಒಣಗಿ ಮಾಡಿದ್ದೀನಿ. ಎಲ್ಲ ಥರ ಹಾಕ್ತದೆ ಮಸಾಲೆ ಅವು ಎಲ್ಲ ಥರ ಹಾಕಿ ಮಾಡಿದ್ರೆ ಸೂಪರ್ ಆಗುತ್ತೆ ಒಣಗಿ. ಆದರೆ ಅಂದರೆ ನಾನು ಏನೂ ತಂದಿಲ್ಲ, ಇಷ್ಟೇ ತೊಗೊಂಡು ಬಂದೀನಿ ಭಾಳ ಅವಸರನಾಗ ಗಡ್ಬಡಿ ಒಳಗೆ. ನೋಡಿ ಒಣಗಿ ಮಾತ್ರ ಆಗ್ತಾಯಿದೆ. ನೋಡಿ ಫ್ರೆಂಡ್ಸ, ಇಲ್ಲಿ ಒಣಗಿ ತೊಗೊಂಡ್ಬಂದು ನೋಡಿ, ಬಿಸಿ ಬಿಸಿ ಒಣಗಿ ನಮ್ಮ ಅನ್ ಅಂಕಿತಾಗ ಹಾಕ್ಲಾಕತ್ತೀನಿ ನೋಡಿ.
ಬಟ್ खाओ नहीं जो बट खाओ नहीं।
ನೋಡಿ ನಮ್ಮ ಅಂಕಿತ ಎರಡು ತತ್ತಿ ತಿಂತಾಳತ್ತೆ.
पूजा
ನಮ್ಮ ಅಂಕಿತ ಕೊಟ್ಟಿದ್ದೀನಿ. ಮತ್ತು ಇಲ್ಲಿ ನಾನು ಸಜ್ಜಿ ರೊಟ್ಟಿ ತೊಗೊಂಡು ಬಂದೀನಿ ನೋಡಿ. ಠೀಕ್ ಪಕಡ್ರ ಹಾಲು ಮಾತ್ರ ನೋಡಿ ಸಜ್ಜಿ ರೊಟ್ಟಿ.
ನೋಡಿ ಫ್ರೆಂಡ್ಸ್, ಬನ್ನಿ ಊಟ ಮಾಡೋಣಂತ. ನಮ್ಮ ಅಂಕಿತಾ ಊಟ ಮಾಡಕ. ಅಂಕಿತಾ, ಹಾಯ್ ಮಾಡು. ಅಲ್ಲಿ ಅಲ್ಲಿ ಮಾಡು, ಅಲ್ಲಿ ಥಾಮ್ಗೋಲು. ಫ್ರೆಂಡ್ಸ್, ನಾನು ಹೊಲದಾಗ ಹುಡುಗರಿಗೆ ಹಂಗೆ ಅಡುಗೆ ಮಾಡಿ ಹಾಕ್ತೀನಿ ಅಂತ. ಅಡುಗೆ ಮಾತ್ರ ಸೂಪರ್ ಆಗಿದೆ. ತತ್ತಿ ಒಣ ಪಾಣಿ. ನಮ್ಮ ಆರುಷ್ ಒಂದು ನೀರು ಬೇಡಾಕತ್ತಾನ. ನೋಡಿ ಫ್ರೆಂಡ್ಸ, ಸೂಪರ್ ಆಗಿದೆ ಒಣಗಿನ. ಈಗ ಎಲ್ಲರೂ ಊಟ ಮಾಡ್ತೇವೆ. ಈಗ ಮಧ್ಯಾಹ್ನದಾಗ ಊಟನ ಎಲ್ಲರೂ ಮಾಡ್ತೇವೆ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣಂತ. ಫ್ರೆಂಡ್ಸ, ನಮ್ಮ ಆರುಷ, ನಮ್ಮ ಅಂಕಿತಾ, ನಮ್ಮ ಕುಮಾರ ಮೂರು ಮಂದಿ ಹ್ಯಾಂಗೆ ಊಟ ಮಾಡಾಕತ್ತಾರಂತ. ನಮ್ಮ ಆರುಷ ಸಾರು ತೊಗೊಂಡಾನ. ಬ್ಯಾಡ ನನಗಷ್ಟೇ ಸಾರು, ನಾನು ತತ್ತಿನೇ ತಿಂತೀನಿ ಅಂತ ತತ್ತಿ ತೊಗೊಂಡಾನ. ಮತ್ತು ಸಜ್ಜಿ ರೊಟ್ಟಿ ತೊಗೊಂಡಾನ. ನಮ್ಮ ಅರ್ಪಿತಾ ಅಂದ್ರೆ ಬಂದಿಲ್ಲ ಇವತ್ತು ಹೊಲದಾಗ, ಇವರಿಗೆ ಕರ್ಕೊಂಡು ಬಂದೀನಿ. ನೋಡಿ ಹೊಲ್ದಾಗ ಹ್ಯಾಂಗೆ ಊಟ ಮಾಡಾಕತ್ತಾರಂತ. ನಮ್ಮ ಅರ್ಪಿತಾ ಸಲುವಾಗಿ ಇಷ್ಟು ಇಟ್ಟೀನಿ ಒಣಗಿನ, ಬಂದು ಊಟ ಮಾಡ್ತಾಳೆ ಕಿಶಿನ್. ಹಾಯ್ ಮಾಡು ಆರುಷ್, ಆರುಷ್ ಹಾಯ್ ಮಾಡು. ಕುಮಾರ್ ನೀನು, ನಮ್ಮ ಕುಮಾರ್ ನೋಡಿ ಚೋಟಿ ಹಂಗೆ ಕಟ್ಕೊಂಡಾನ ಮುಂದೆ.
ರೋಟಿ.